ಒಂದು ಚಿಕ್ಕ ಮೊಲ, ಅದು ಅರಣ್ಯದಲ್ಲಿ ತನ್ನದೇ ಆದ ಗುಹೆಯೊಂದರಲ್ಲಿ ಸಂತೋಷವಾಗಿ ಬದುಕುತ್ತಿತ್ತು. ಮೊಲನು ಚುಟುಕು ಚಳಿಯಿಂದ ಭಯಪಡುತ್ತಿತ್ತು ಮತ್ತು ಸದಾ ಬಿಸಿಯಾದ ತೂಕದ ಪಟ್ಟಿಗಳೊಳಗೆ ತನ್ನ ಮನೆ ಕಟ್ಟಿಕೊಂಡಿತ್ತು. ಅದೇ ಅರಣ್ಯದಲ್ಲಿ ಇದ್ದ ಇದ್ದ ಚತುರ ನರಿ. ಅದು ಬುದ್ಧಿವಂತನಾಗಿಯೂ ಸ್ವಾರ್ಥಿಯೂ ಆಗಿತ್ತು. ನರಿ ದಿನವೂ ಊಟಕ್ಕಾಗಿ ಬೇಟೆ ಹಾಕುತ್ತಾ ಅಲೆದಾಡುತ್ತಿತ್ತು. ಆದರೆ ಒಂದು ದಿನ ಅದಕ್ಕೆ ಬೇಟೆ ಸಿಕ್ಕಲೇ ಇಲ್ಲ. ಬಹಳ ಹಸಿವಿನಿಂದ ತಡಕಾಡುತ್ತಿದ್ದಾಗ ಮೊಲದ ಗುಹೆಗೆ ಕಡೆಗೆ ನಡೆದು ಬಂತು. ಮೊಲ ತನ್ನ ಚಿಕ್ಕ ಗುಹೆಯೊಳಗೆ ಹಣ್ಣು ಹಂಪಲು ಸಂಗ್ರಹಿಸಿಬಿಟ್ಟು ಹಸಿವನ್ನು ತಣಿಸುತ್ತಿತ್ತು. ನರಿ ಮೊಲದ ಮನೆಯಿಂದ ಹಬ್ಬುವ ಹಣ್ಣುಗಳ ಸುವಾಸನೆಗೆ ಆಕರ್ಷಿತನಾಗಿ ದರಿದ್ರ ಮುಖ ಮಾಡಿ ಮೊಲ ಬಳಿ ಬಂತು. "ಓ ಚಿಕ್ಕ ಮೊಲ," ನರಿ ಅಂದ, "ನಾನು ತುಂಬಾ ಹಸಿವಾಗಿದ್ದೇನೆ. ನಿನ್ನೊಂದಿಗೆ ಸ್ವಲ್ಪ ಹಣ್ಣು ಹಂಚಿಕೊಳ್ಳಬಹುದೇ?" ಮೃದುವಾದ ಹೃದಯದ ಮೊಲ ತಕ್ಷಣ ಒಪ್ಪಿಕೊಂಡಿತು. "ತಪ್ಪದೇ ನರಿ ಅಣ್ಣ," ಮೊಲ ನಗುತ್ತಾ ಹೇಳಿತು. "ನೀವು ಕೂಡ ನನ್ನ ಜೊತೆಯಲ್ಲಿ ಊಟ ಮಾಡಿ, ತಮಗಿಷ್ಟವಾದಷ್ಟು ತಿನ್ನಿ." ನರಿ ಆ ಹೃದಯ ತುಂಬಿದ ಆತಿಥ್ಯವನ್ನು ಸ್ವೀಕರಿಸಿ ಹಣ್ಣುಗಳನ್ನು ತಿಂದಿತು. ಆದರೆ ನರಿ ಬುದ್ಧಿ ಇಲ್ಲದ ಎಂದು ಇಲ್ಲದವನು ಅಲ್ಲ. ಅವನು ಮೊಲದ ಸೌಮ್ಯತೆ ಮತ್ತು ನಿಷ್ಠೆಯನ್ನು ದುರ್ಬಳಕೆ ಮಾಡಬೇಕೆಂದು ತೀರ್ಮಾನಿಸಿದ. ಅನುಕ್ರಮವಾಗಿ ಪ್ರತಿದಿನವೂ ನರಿ ಮೊಲದ ಮನೆಗೆ ಬಂದು ತಿಂದು ಹೋಗುತ್ತಿತ್ತು. ಮೊಲ ತನ್ನಲ್ಲಿ ಇದ್ದಷ್ಟು ಹಣ್ಣು ನೀಡುತ್ತಲೇ ಇತ್ತು. ಕೆಲವು ದಿನಗಳ ನಂತರ ನರಿ ಕೊಂಚ ದಿಟ್ಟಿಯಾಗಿ, "ಆ ಮನೆ ಚಿಕ್ಕದಾಗಿದೆ. ನಾನು ಇಲ್ಲಿ ವಾಸಿಸುವುದಕ್ಕೆ ಸಾಕಷ್ಟು ಜಾಗವಿಲ್ಲ. ನೀನು ಹೊರ ಹೋಗಿ, ನಾನು ಇಲ್ಲೇ ಇರುತ್ತೇನೆ" ಎಂದು ಆಜ್ಞಾಪಿಸಿತು. ಮೊಲ ದಿಗ್ಭ್ರಮಿತವಾಯಿತು. ತನ್ನ ಸ್ವಂತ ಮನೆಯಲ್ಲಿದ್ದರೂ ನರಿ ತನ್ನನ್ನು ಹೊರಹಾಕಲು ಯತ್ನಿಸುತ್ತಿದ್ದುದನ್ನು ಅರಿತು ದುಃಖಿತವಾಯಿತು. ಆದರೆ ಅದು ತುಂಬಾ ಬಲಹೀನವಾಗಿದ್ದು ನರಿಯನ್ನು ಎದುರಿಸಲು ಭಯಪಟ್ಟಿತು. ಮನಸ್ಸಿನಲ್ಲಿ ಶೋಕಪಟ್ಟು ಮೊಲ ತನ್ನ ಚಿಕ್ಕ ಚೀಲ ಹಿಡಿದು ಅರಣ್ಯದಲ್ಲಿ ಅಲೆಯತೊಡಗಿತು. ಅದಾದ ಮೇಲೆ ನರಿ ಮೊಲದ ಮನೆಯಲ್ಲಿ ವಾಸಿಸಲು ಆರಂಭಿಸಿತು. ಆದರೆ ಅವನಿಗೆ ಗೊತ್ತಿರಲಿಲ್ಲ, ಮೊಲವು ಬುದ್ಧಿವಂತನಾಗಿಯೂ ಸ್ನೇಹವುಳ್ಳವನಾಗಿಯೂ ಇದ್ದ. ಮೊಲ ತನ್ನ ಎಲ್ಲ ಸಣ್ಣ ಗೆಳೆಯರನ್ನು, ಹಕ್ಕಿಗಳನ್ನು, ಕಾಗೆಗಳನ್ನು, ಇನ್ನಿತರ ಪ್ರಾಣಿಗಳನ್ನು ಕರೆಯಿತು ಮತ್ತು ಎಲ್ಲರ ಸಹಾಯದಿಂದ ನರಿ ಮನೆ ಬಿಟ್ಟು ಹೋಗುವಂತೆ ಮಾಡಿ. ಮೆಟ್ಟಿದ ಹಕ್ಕಿಗಳು ನರಿಯ ಮೇಲಿಂದ ಹಾರಿದವು. ಕಾಗೆಗಳು ಅವನ ಮೇಲೆ ಕೂಗಿದವು ಮತ್ತು ಎಲ್ಲ ಪ್ರಾಣಿಗಳು ಸೇರಿ ನರಿಗೆ ತಿರಸ್ಕಾರ ವ್ಯಕ್ತಪಡಿಸಿದವು. ಅದನ್ನು ತಡೆಯಲಾಗದೆ ನರಿ ಹೀನಗತಿಯೊಂದಿಗೆ ಮೊಲದ ಮನೆ ಬಿಟ್ಟು ಓಡಿಹೋಯಿತು. ಮೊಲ ತನ್ನ ಮನೆಗೆ ಹಿಂದಿರುಗಿ ಮತ್ತೆ ಸಂತೋಷದಿಂದ ಬದುಕತೊಡಗಿತು. ಆ ದಿನದಿಂದ ಮೊಲ ಬುದ್ಧಿವಂತಿಕೆ ಕಲಿತುಕೊಂಡಿತು. ಸ್ನೇಹತತ್ವಕ್ಕೆ ಮಿತಿಯೂ ಬುದ್ಧಿಯೂ ಅಗತ್ಯವೆಂದು ತಿಳಿದುಕೊಂಡಿತು. ಸ್ನೇಹ ಮಾಡುವುದು ಸರಿ, ಆದರೆ ಸ್ವಾರ್ಥಿಗಳ ಜೊತೆ ಎಚ್ಚರಿಕೆಯಿಂದ ಇರಬೇಕು. ಇದು ಈ ಕಥೆಯ ನೀತಿ ಪಾಠವಾಗಿದೆ. ಧನ್ಯವಾದ. ಶುಭ ದಿನ.